ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಫುಲ್ ಮಾರ್ಗದ ಕೆಲಸ ಎಲ್ಲ ಆಗ್ತಾಯಿದೆ. ಎಲ್ಲ ಮಾರ್ಗ ಎಲ್ಲ ಗಲೀಜಾಗಿತ್ತಲ್ಲ, ಅದಕ್ಕೆಲ್ಲ ಮಣ್ಣು ಹಾಕಿ ಹಸ್ಬೆಂಡ್ ಮತ್ತು ನೇಬರ್ಸ್ ಅವರೆಲ್ಲ ಸೇರಿ ಮಣ್ಣು ಹಾಕಿ ಅದನ್ನು ಸರಿ ಮಾಡ್ತಾ ಇದ್ದಾರೆ. ಜೆ ಸಿ ಬಿ ಕೂಡ ಬಂದಿದೆ. ನಾನು ಸ್ವಲ್ಪ ಕೈಕಂಬಕ್ಕೆ ಹೋಗುವಂತ ಐಟಮ್ ತರಲಿಕ್ಕಿತ್ತು, ಹಾಗೆ ಡ್ರೆಸ್ ಕೂಡ ತರಲಿಕ್ಕಿತ್ತು, ಹಾಗೆ ಹೊರಟಿದ್ದೇನೆ. ಹಾಗೆ ಅವರು ಇಲ್ಲಿ ಕೆಲಸ ಮಾಡುವಲ್ಲಿದ್ದಾರೆ ಹಸ್ಬೆಂಡ್. ಹಾಗಾಗಿ ನಾನು ಇಲ್ಲಿ ತನಕ ನಡ್ಕೊಂಡು ಬಂದೆ. ರಿಟರ್ನ್ ಮನೆಗೆ ಹೋಗಿ ಬರಬೇಕಲ್ವ, ಹಾಗೆ ಹನ್ನೆರಡುವರೆಗೆ ಸ್ಕೂಲ್ ಕೂಡ ಬಿಡ್ತದೆ, ಮಗನನ್ನು ಕರ್ಕೊಂಡು ಬರಲಿಕ್ಕುಂಟು. ಹಾಗಾಗಿ ನಾನೇ ನಡ್ಕೊಂಡು ಬಂದೆ. ತೋರಿಸ್ತೇನೆ ನೋಡಿ, ಮಾರ್ಗ ಸರಿಯಾಗ್ತಾ ಇದೆ.
ಇಲ್ಲಿ ಫುಲ್ಲು ತೋಟದ ಕೆಲಸ ಆಗ್ತಾ ಉಂಟು ನಮ್ಮ ಅಶೋಕ ಮತ್ತು ಪ್ರವೀಣ್ ಅವರಿಂದ. ನೋಡಿ, ತೋಟದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮದಲ್ಲ, ಅದು ಬೇರೆಯವರದ್ದು. ಇಬ್ಬರು ಕೂಡ ಇದ್ದಾರೆ ನೋಡಿ ಅಲ್ಲಿ, ಪ್ರವೀಣ್ ಮತ್ತು ಅಶೋಕ. ಬೆಳಿಗ್ಗೆ ಬಂದಿದ್ದಾರೆ ಕೆಲಸ ಮಾಡಲಿಕ್ಕೆ. ಅಶೋಕನವರದ್ದು ಭಾರಿ ಕೆಲಸ ಆಗ್ತಾ ಉಂಟು ನೋಡಿ. ಒಂದು ರೌಂಡ್ ಫುಲ್ ಹಾಕಬೇಕು, ಈಚೆದ್ದೆಲ್ಲ ಹಾಕಿ ಬಂದಿದ್ದಾರೆ ಅವರು.
ನೋಡಿ, ನಿಮಗೆ ಕಾಣ್ತಿರ್ಬೋದು, ರೋಡನ್ನು ಸರಿ ಮಾಡ್ತಾ ಇದ್ದಾರೆ. ತುಂಬ ಕಷ್ಟ ಬಂದಿದ್ದೇವೆ ಈ ಒಂದು ಮಳೆಗಾಲದಲ್ಲಿ ನಾವು ಹೋಗಿ ಬರಲಿಕ್ಕೆಲ್ಲ. ಇಲ್ಲೆಲ್ಲ ನೋಡಿ ಮಣ್ಣು ಹಾಕಿದ್ದಾರೆ. ನೋಡಿ, ಮಣ್ಣು ಹಾಕಿದ್ದು ತುಂಬ ಚೆನ್ನಾಗಾಗಿದೆ. ಇನ್ನು ನೋಡಬೇಕು, ಮಳೆ ಎಲ್ಲ ಬಂದರೆ, ಲೈಟ್ ಮಳೆ ಬಂದರೆ ಚೆನ್ನಾಗಿ ಕೂತ್ಕೊಳ್ತೇವೆ, ಓಕೆ ಪರವಾಗಿಲ್ಲ. ತುಂಬ ಬಂದರೆ ಅದೊಂದು ಕಷ್ಟ. ನೋಡಿ, ಅಲ್ಲಿ ಉದ್ದಕ್ಕೆ ಹಾಕಿದ್ದಾರೆ. ಈ ಪ್ಲೇಸಲ್ಲೆಲ್ಲ ನಡ್ಕೊಂಡು ಹೋಗಲಿಕ್ಕೆ ಆಗ್ತಾನೇ ಇರಲಿಲ್ಲ, ಅಷ್ಟು ಗುಂಡಿ ಗುಂಡಿಯಾಗಿ ಎಲ್ಲ ಸರ್ಕಸ್ ಮಾಡಿ ಎಲ್ಲ ಹೋಗಬೇಕಾಗಿತ್ತು. ದನಗಳೆಲ್ಲ ತುಂಬ ಕಡಿಮೆ ಇದೆ. ಬಿಸಿಲಲ್ವ, ಬಿಸಿಲಿಗೆ ಆಗೋದು ಕೂಡ ಇಲ್ಲ ಪಾಪ. ನೋಡಿ, ಕಾಣುವುದಿಲ್ಲ. ಓ, ಅಲ್ಲೊಂದೆರಡು ಇದೆ, ಅದು ನೀರಿನಲ್ಲಿ ಮಲಗಿದೆ, ಅಲ್ಲಿ ನೀರಿದೆ. ಹಾಗೆ ಅಲ್ಲಿ ಜೆ ಸಿ ಬಿ ಕಾಣ್ ಅಲ್ಲಿ ಜೆ ಸಿ ಬಿ ಕಾಣ್ತಿರ್ಬೋದು ನಿಮಗೆ. ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಯಾವ ರೀತಿ ಆಗಿದೆ ಮಾರ್ಗ ಅಂತೇಳಿ. ಸರಿ, ಅದಕ್ಕೆ ಬೋನಿ.
ಅಶೋಕನವರಿಗೆ ಫುಲ್ ಇದು ಮಿಷಿನ್ ಹಿಡಿಯುವ ಕೆಲಸ. ತೋಟಕ್ಕೆ ಎಲ್ಲ ಕ್ಲೀನ್ ಮಾಡಲಿಕ್ಕೆಲ್ಲ ಕೊಟ್ಟಿದ್ದೇವೆ ನಾವು ಅವರಿಗೆ. ನೋಡಿ, ಇನ್ನಿಷ್ಟು ತೆಗಿಲಿಕ್ಕುಂಟು. ಅಲ್ಲಿ ಒಂದು ನಿಮಗೆ ಇದು ಐಸ್ ಆ್ಯಪಲ್ನ ಮರ ಕಾಣ್ತದಲ್ಲ, ಅದರಲ್ಲಿ ದೊಡ್ಡ ದೊಡ್ಡ ಗೂಡಿದೆ ಹಕ್ಕಿಯದ್ದು.
ನಾನು ಹತ್ತಿರ ಹೋಗಿ ಮತ್ತೆ ತೋರಿಸ್ತೇನೆ ನಿಮಗೆ. ಅಶೋಕನವರು ನೋಡಿ ಎಲ್ಲ ಕ್ಲೀನಿಂಗ್ ಆಗ್ತಾ ಉಂಟು. ತೆಂಗ್ ಇದು ಅಡಿಕೆ ಗಿಡ ಇಡಲಿಕ್ಕೆ ನೋಡಿ ಇಲ್ಲಿ ಕೂತಿದ್ದಾರೆ ಅಶೋಕನವರು. ಇಲ್ಲಿ ನೋಡಿ ನಿಮಗೆ ಅದು ಬಿಸಿಲಿಗೆ ಆ ಮೊಬೈಲ್ನದ್ದು ಬ್ರೈಟ್ನೆಸ್ ಕೂಡ ಕಾಣುವುದಿಲ್ಲ, ಗೂಡುಗಳು ಕಾಣ್ತದೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನೋಡಿ ಅಲ್ಲಿ ಒಂದೊಂದು ಮೇಲೆ ಮೇಲೆ ಕಾಣ್ತಿರ್ಬೋದು ನಿಮಗೆ ಸ್ವಲ್ಪ ಸ್ವಲ್ಪ. ನೋಡಿ ಅಲ್ಲಿ ಅಲ್ಲಿ ಆ ಎಲೆಯ ತುದಿಯಲ್ಲಿ ಕಟ್ಟುವುದು.
ನೋಡಿ ಗೈಸ್, ಕೈ ಕಂಬಕ್ಕೆ ಹೋಗಿ hair ಕಟ್ ಮಾಡ್ಕೊಂಡು ಬಂದೆ ನಾನು. ಯು ಶೇಪ್ ಕಟ್ ಮಾಡಿದ್ದು. ಅದು ಕೆಳಗಡೆ ತುಂಬ ಉದ್ದ ಇತ್ತು ಸಪುರಾಗಿ, ಹಾಗಾಗಿ ನಾನು ಕಿರಿಕಿರಿ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ಕಟ್ ಮಾಡಿ ಯು ಶೇಪ್ ಕಟ್ ಮಾಡಿದರು. ಬೇಗ ಹೋಗಿ, ಯಾರೂ ಇರಲಿಲ್ಲ, ಬೇಗ ಹೋಗಿ ಬೇಗ ಬಂದೆ. ನೋಡಿ ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾರೆ ಅವರು. ನಾನು ಈ ವಿಡಿಯೋವನ್ನು ಮೊದಲು ಹಾಕಬೇಕಿತ್ತು, ಸೊ ಫಂಕ್ಷನ್ ವಿಡಿಯೋನ ಮೊದಲು ಹಾಕಿದೆ, ಈ ವಿಡಿಯೋವನ್ನು ಆಮೇಲೆ ಹಾಕ್ತಾ ಇದ್ದೇನೆ. ಫಂಕ್ಷನ್ ಅದು ಮೊದಲು ಮಾಡಿದ ವಿಡಿಯೋ ಎಲ್ಲ ಮಿಕ್ಸ್ ಉಂಟು, ಫಂಕ್ಷನ್ ಮೊದಲದ್ದು ನಂತರದ್ದೆಲ್ಲ. ನಾನು ಏನು gift ಕೊಟ್ಟೆ ಅಂತೇಳಿ ಅದನ್ನು ನಾನು ಹಾಕಿರಲಿಲ್ಲ, ಏನು gift ಕೊಟ್ಟೆ ಅಂತೇಳಿ ಇದರಲ್ಲಿ ನಾನು ತೋರಿಸ್ತೇನೆ.
ಇದೇ ಬ್ರಾಸ್ಲೆಟು.
ಇಲ್ಲ, ಸೊ ಲಾಸ್ಟ್ ಟೈಮ್ ತಂದಿದ್ರಲ್ಲ, ಸೊ ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲವೂ ಅರ್ಜೆಂಟ್ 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 ಆಯಿತು. ಒಂದು ಕಡೆಯಿಂದ ಮಳೆ ಬೇರೆ, ಸ್ಯಾಟರ್ಡೆ ಎಲ್ಲ ಮಣ್ಣು ಹಾಕಿ ಎಲ್ಲ ಇದು ಮಾಡಿದ್ರಲ್ಲ, ಮಣ್ಣು ಹಾಕಿ ಇದು ಮಾಡಿದ್ದು ಮಾರನೇ ದಿವಸ, ಅದೇ ದಿವಸ ರಾತ್ರಿ ತುಂಬ ಜೋರು ಮಳೆ. ಹಾಗಾಗಿ ಎಲ್ಲ ಮಾರ್ಗ ಎಲ್ಲ ಗಜಿಬಿಜಿ ಆಗಿದೆ. ಕಂಟಿನ್ಯೂಸ್ ಆಗಿ ಟೂ ತ್ರೀ ಡೇಸಲ್ಲಿ ಮಳೆ ಬರ್ತಾಯಿತ್ತು ನೈಟ್ ಹೊತ್ತು. ಹಾಗೆ ಹಾಗೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ನಡೆಯಿತಲ್ಲ. ಮೊನ್ನೆಯಿಂದ ಜನ ಇದ್ದರು ಮನೆಯಲ್ಲಿ, ಅವರು ಹಸ್ಬೆಂಡ್ನ ತಂಗಿ ಬಾವ ಎಲ್ಲ ಇದ್ದರು. ಹಾಗಾಗಿ ಇವತ್ತು ಅವರು ಹೋದರು. ಎಲ್ಲ ಬೋರ್ ಬೋರ್ ಅಂತ ಅನಿಸ್ತದೆ. ಕೆಲಸದವರು ಕೂಡ ಇವತ್ತು ಜಾಸ್ತಿ ಮಂದಿ ಇಲ್ಲ, ಇಬ್ಬರೇ ಇರೋದು. ಇಲ್ಲಾಂದರೆ ಅವರಾದರೂ ಸೌಂಡ್ ಆಚೆ ಈಚೆ ಕೇಳಿಕೊಂಡು ಹಾಗೆ ಆಗ್ತದೆ. ಇವತ್ತು ತುಂಬ ಸೈಲೆಂಟಾಗಿ ಉಂಟು. ಒಂದು ಕಡೆಯಿಂದ ಮಳೆ ಬೇರೆ ಬೆಳಿಗ್ಗೆ ಬೆಳಿಗ್ಗೆನೆ, ಹಾಗಾಗಿ ಬೋರ್ ಆಗ್ತದೆ. ಹಾಗೆ ಸ್ವಲ್ಪ ಇಲ್ಲಿ ಕೂತಿದ್ದೇನೆ, ವಿಡಿಯೋ ಮಾಡುವ ಅಂತೇಳಿ, ನಿಮ್ಮ ಜೊತೆ ಮಾತಾಡುವ ಅಂತೇಳಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. ನಾಳೆಯಿಂದ ನಾನು ಕರೆಕ್ಟಾಗಿ ವ್ಲಾಗ್ ಮಾಡ್ತೇನೆ. ತುಂಬ ದಿವಸ ಆಯಿತು ವ್ಲಾಗ್ ಯಾವಾಗ ಯಾವಾಗ ಮಾಡೋದಂದರೆ ಟೈಮ್ ಇಲ್ಲ. ಒಂದು ಕೆಲಸದವರು ಎಲ್ಲ ಇರುವಾಗ ಅವರಿಗೆ ಚಹಾ ಊಟ ಅದಂತ ಹೇಳುವಾಗ ತುಂಬ ಕಷ್ಟ ಆಗ್ತಿತ್ತು ನನಗೆ ಕೂಡ. ಹಾಗೆ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ, ಇನ್ನು ಮಾಡ್ತೇನೆ ಕಂಟಿನ್ಯೂ ಆಗಿ. ಇನ್ನು
ಗೃಹ ಪ್ರವೇಶ ಇನ್ನೂ ಏನೋ ಹತ್ತಿರ ಬರ್ತಾ ಉಂಟು, ಡೇಟ್ ಏನು ಫಿಕ್ಸ್ ಆಗಲಿಲ್ಲ. ಆದರೆ ಇನ್ನು ಅದರ ಕೆಲಸ ಎಲ್ಲ ತುಂಬ ಉಂಟು. ಹಾಗಾಗಿ ನಾನು ಮತ್ತೆ ಮಾಡ್ತೇ ಮಾಡ್ತೇನೆ ಅಂತ ಹೇಳಿ ಸುಮ್ಮನೆ ಇದ್ದೆ ಇಷ್ಟು ದಿವಸ. ಹಾಗೆ ಇನ್ನು ಎಷ್ಟು ಆಗ್ತದೆ ಅಷ್ಟು ನಾನು ಮಾಡಿ ಹಾಕ್ತೇನೆ. ಹಾಗೆ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Bye bye, take care.